ಐವತ್ತೈದು ಕಾಂಗ್ರೆಸ್ ಶಾಸಕರನ್ನ ಬಿಜೆಪಿ ಲಿಸ್ಟ್ ಮಾಡಿ ಇಟ್ಕೊಂಡಿದೆ ಬಿಜೆಪಿಯ ಆ ಲಿಸ್ಟ್ನಲ್ಲಿ ನಾನು ಕೂಡ ಇರಬಹುದು ಅಂತ ಕಾಂಗ್ರೆಸ್ನ ಶಾಸಕ ವಿಜಯಾನಂದ ಕಾಶಪ್ಪನವರ್ ಬಾಂಬ್ ಸಿಡಿಸಿದ್ದಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆಗೆ ಕಾಶಪ್ಪನವರ್ ತಿರುಗೇಟ್ ಕೊಟ್ಟಿದ್ದಾರೆ ಬಿಜೆಪಿಗರ ಬೆದರಿಕೆಗೆ ನಾನು ಹೆದರೋದಿಲ್ಲ ಬಗ್ಗೋದು ಇಲ್ಲ ಬಿಜೆಪಿ ಒಮ್ಮೆಯಾದರೆ ಬಹುಮತದಿಂದ ಅಧಿಕಾರಕ್ಕೇನಾದರೂ ಬಂದಿದೆಯಾ ಒಮ್ಮೆನಾದರೂ ಬಿಜೆಪಿ ಬಹುಮತದಿಂದ ಅಧಿಕಾರ ಹಿಡಿದಿದೆಯಾ ಸಮ್ಮಿಶ್ರ ಸರ್ಕಾರ ಹಿಂಬಾಗಿಲಿಂದ ಬಂದು ಅಧಿಕಾರಕ್ಕೆ ಬಂದಿದ್ದಾರೆ ಬಿಜೆಪಿಗರು ಅಧಿಕಾರಕ್ಕೆ ಬರಲ್ಲ ಬಂದ್ರೆ ಅದಕ್ಕೆ ಕುತಂತ್ರ ರಾಜಕಾರಣ ಕಾರಣ ಇವತ್ತು ಕೂಡ ಅದೇ ತಂತ್ರವನ್ನ ಮಾಡ್ತಾ ಇದ್ದಾರೆ ಅಂತ ವಿಜಯಾನಂದ ಕಾಶಪ್ಪನವರ್ ಗಂಭೀರ ಆರೋಪ ಮಾಡಿದ್ದಾರೆ ವ್ಯಾಪಾರ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವ್ರಿಗೆ ನೇರವಾಗಿ ವಿಧಾನಸೌಧದಲ್ಲಿ ಕುಂದ್ರಕ್ ಅವರು ಜನ ಈ ರಾಜ್ಯ ಜನತೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಯಡಿಯೂರಪ್ಪನವ್ರು ಬಂದ್ರು ಹಿಂಭಾಗಲಿದೆ ಸಮ್ಮಿಶ್ರ ಸರ್ಕಾರ ಅಲಯನ್ಸು ಮುಖಾಂತರನೇ ಬಂದ್ರು ಕಳೆದ ಸಾರಿ ಸರ್ಕಾರ ಮಾಡಿದಾಗ ಮುಖ್ಯಮಂತ್ರಿ ಆದಾಗ ಏನ್ ಮಾಡಿದ್ರು ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡಿ ದುಡ್ಡು ಕೊಟ್ಟು ಖರೀದಿ ಮಾಡಿದೀವಿ ರಾಜ್ಯದ ಜನತೆಗೆ ಗೊತ್ತೈತಿ ಖರೀದಿ ಮಾಡಿ ಸರ್ಕಾರ ಮಾಡಿಕೊಳ್ಳೋದು ಅದು ನಿಶ್ಚಿಳ ಬಹುಮತದಿಂದ ಅಲ್ಲ ಅಲ್ಲ ಇದು ಜನರಿಗೆ ಗೊತ್ತಿದೆ ಅವರು ಅಧಿಕಾರ ಯಾವತ್ತೂ ಬರೋಕ್ಕಾಗೋದಿಲ್ಲ ಈ ರಾಜ್ಯದಲ್ಲಿ ಅದು ಗೊತ್ತಾಗಿದೆ ಏನಾದರೂ ಕುತಂತ್ರ ರಾಜಕಾರಣಿನೇ ಮಾಡಬೇಕು ತಂತ್ರ ಕುತಂತ್ರ ಇದನ್ನು ಹುಡ್ಕೊಂಡೇ ಬಂದಿದ್ದಾರೆ ಅವರು ಇವತ್ತು ಅದೇ ತಂತ್ರವನ್ನು ನಾವು ಇದ್ದಾರೆ ನಾವು ಮರಕ್ಕೆ ಸರ್ಕಾರ ಬೆಳೆ ಅನ್ನೋದು ಅಲ್ಲಿ ಯಾರನ್ನೋ ಎತ್ತಿ ಕಟ್ಟೋದು ಅಲ್ಲಿ ಸರ್ಕಾರ ಬೆಳಸೋದಕ್ಕೆ ಇವರೇ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಭಾಳ ಸ್ಪಷ್ಟವಾದಂತೂ ಪ್ರಯತ್ನ ಮಾಡ್ತಾ ಇದ್ದಾರೆ ಈಗ ನೋಡ್ತಿದ್ದೀರಿ ಇ ಡಿ ದಾಳಿ ಸಿ ಬಿ ಸಿ ಬಿ ಐ ದಾಳಿ ಇವೆಲ್ಲ ಯಾಕೆ ಆಗ್ತಾ ಇದ್ದಾವೆ ಇದು ಹೆದರಿಕೆ ನಮ್ಮ ಶಾಸಕರಿಗೆ ಹೆದರ್ಸೋದು ನೀವು ಬಿ ಜೆ ಪಿಗೆ ಬರಲಿಲ್ಲ ಅಂದ್ರೆ ನೀವು ನಾವು ನಿಮ್ಮನ್ನ ಇ ಡಿ ದಾಳಿ ಮಾಡ್ತೀವಿ ಸಿ ಬಿ ಐ ದಾಳಿ ಮಾಡ್ತೀವಿ ಇದೆಲ್ಲ ಶಾಸಕರಿಗೂ ಭಯ ಇದೆ ನಾನು ಹಿಡ್ಕೊಂಡೇ ಇದೆ ಆಗ ನನಗೆ ಏನು ಬೇಕಾದ್ರೆ ಕಿತ್ಕೊಳ್ಳೆವ್ರ ಐ ಡಿ ಎರ ಮಾಡಲಿ ಐ ಬಿ ಐರ ಮಾಡಲಿ ನಾನು ಅದಕ್ಕೆ ಸಜ್ಜದೆ ಆಗ್ತಾವ ಮಾಡೇ ಅವರು ಈ ಎಲ್ಲರಿಗೂ ಹೆದರಿಕೆ ಐವತ್ತೈದು ಜಾ ಶಾಸಕರನ್ನ ಪಟ್ಟಿ ಮಾಡ್ಯಾರವರು ಬಿ ಜೆ ಅವರು ಆಲ್ರೆಡಿ ಹಾಂ ಐವತ್ತೈದು ಜನ ಶಾಸಕರು ಪಟ್ಟಿ ಮಾಡಿದ್ದಾರೆ ಅವ್ರಿಗೆ ಸಿ ಬಿ ಐ ಹೆದರಿಕೆ ಹಾಕೋದು ಅವ್ರ ಮನೆಗೂ ಕಳಿಸ್ಯಾರ ಈಗಾಗಲೇ ಏಜೆಂಟ್ಗಳನ್ನ ಬಿ ಜೆ ಪಿ ಏಜೆಂಟ್ರನ್ನ ಕಳಿಸಿ ಅವ್ರಿಗೆ ಹೆದರಿಕೆ ಹಾಕ್ಯಾರ ನೀವು ನಮ್ಮ ಪಕ್ಷಕ್ಕೆ ಬರಲಿಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಇಡಿ ದಾಳಿ ಮಾಡಿಸ್ತೀವಿ ಸಿ ಬಿ ಐ ದಾಳಿ ಮಾಡಿಸ್ತೀವಿ ನಿಮ್ಮ ಅಕ್ರಮ ಆಸ್ತಿ ಆಸ್ತಿ ಇದಾವೋ ಅವು ಅದಾವೆ ಅಂತ ಹೆದರ್ಸ್ತಾ ಇಲ್ಲ ಅಲ್ಲ ಅದಕ್ಕೆ ನಾ ಬಗ್ಗೋದಿಲ್ಲ ಜಗ್ಗೋದಿಲ್ಲ ನಾನು ಏನು ಇದ್ರಲ್ಲ ಇರ್ಬೋದು ಇರ್ಬೋದು ಅದಕ್ಕೆ ನನಗೆ ಅದಕ್ಕೆ ಭಯ ಪಟ್ಟಿಲ್ಲ ಹಾಂ ಅವ್ರು ಮಾಡ್ತಾ ಇದ್ದಾರೆ ನೀವು ನೋಡ್ತಾ ಇದ್ದೀರಿ ಈಗ ನಮ್ಮ ಮೊನ್ನೆ ಬಳ್ಳಾರಿ ನಮ್ಮ ಶಾಸಕರ ಮೇಲೆ ಮಾಡಿದರು ಭರತ್ ರೆಡ್ಡಿ ಮೇಲೆ ಮಾಡಿದರು ನಮ್ಮ ತುಕಾರಂ ಮೇಲೆ ಮಾಡಿದರು ಇವೆಲ್ಲ ಮಾಡ್ತಾ ಇದ್ದಾರೆ ನಮ್ಮ ಇವ್ರ ಮೇಲೆ ಯಾರು ನಮ್ಮ ನಾಗೇಂದ್ರ ಅವ್ರ ಮೇಲೆ ಇವೆಲ್ಲ ಉದ್ದೇಶಪೂರ್ವಕವಾಗಿ ದ್ವೇಷ ರಾಜಕಾರಣ ಅಂತಾರೆ ಇದಕ್ಕೆ ಕುತಂತ್ರ ರಾಜಕಾರಣ ಅಂತಾರೆ ಅವ್ರ ತಾಕತ್ತು ದಮ್ಮ ಇದ್ರೆ ನಂತರ ವ್ಯಾಪಾರ ಟೈಮ್ ಖರೀದಿ ಖರೀದಿ ಕಡೆ ಕಡೆ ಸಿ ಅವರು ಮಾಡ್ತಾರೆ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವರಿಗೆ ನೇರವಾಗಿ ವಿಧಾನಸೌಧದಲ್ಲಿ ಕುದುರಕ ಅವರು ಜನ ಈ ರಾಜ್ಯ ಜನತೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಯಡಿಯೂರಪ್ಪನವ್ರು ಬಂದ್ರು ಹಿಂಭಾಗಲಿದೆ ಸಮ್ಮಿಶ್ರ ಸರ್ಕಾರ ಅಲಯನ್ಸು ಮುಖಾಂತರನೇ ಬಂದ್ರು ಕಳೆದ ಸಾರಿ ಸರ್ಕಾರ ಮಾಡಿದಾಗ ಮುಖ್ಯಮಂತ್ರಿ ಆದಾಗ ಏನ್ ಮಾಡಿದ್ರು ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡಿ ದುಡ್ಡು ಕೊಟ್ಟು ಖರೀದಿ ಮಾಡಿದೀವಿ ರಾಜ್ಯದ ಜನತೆಗೆ ಗೊತ್ತೈತಿ ಖರೀದಿ ಮಾಡಿ ಸರ್ಕಾರ ಮಾಡ್ಕೋದು ಅದು